ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಜನ್ಮ ದಿನಾಚರಣೆ ಆಚರಣೆಯನ್ನು ಇವತ್ತು ಮಾಡ್ತಾ ಇದ್ವಿ. ಈ ಒಂದು ಆಚರಣೆ ಸಮಾರಂಭದಲ್ಲಿ ತಾವೆಲ್ಲರೂ ಬಂದಿದ್ದೀರಿ, ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ನಾನು ಕರ್ನಾಟಕಕ್ಕೆ ಬಂದ ನಂತರ ಕನ್ನಡ ಕಲಿಬೇಕಂದ್ರೆ ಏನ್ ಮಾಡಬೇಕು ಅಂತ ನಾನು ಕೇಳಿದೆ. ಸರಿಸುಮಾರು ಒಂದು 100 ಜನ ಒಂದೇ ವಿಚಾರ ಹೇಳಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳನ್ನು ನೋಡಬೇಕು ಅಂತ. ನಾನು ಕನ್ನಡ ಕಲ್ತಿರೋದು ಹಂಗೆ. ವೇದಿಕೆ ಮೇಲೆ ನನ್ನ ಜೊತೆ ಇವತ್ತು ನನ್ನ ADC ಅವರು ವಿಜಯ್ ಕುಮಾರ್ ಹೊನ್ಕೇರಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಗುರುನಾಥ್ ಅವರಿದ್ದಾರೆ, ಭಜಂತ್ರಿ ಅವರಿದ್ದಾರೆ, ಹಾಗೂ ಈಗ ನನ್ನ ಹೊಸ ದೋಸ್ತ ಶಿರೀಶ್ ಜೋಶಿ ಅವರು ಇವತ್ತು ನನ್ನ ಜೊತೆ ಇದೇ ವೇದಿಕೆ ಮೇಲೆ ಅವರು ಇದ್ದಾರೆ. ಅವರೊಂದು ಪುಸ್ತಕವನ್ನು ಕೊಟ್ಟಿದ್ದಾರೆ, ಪ್ರಿಂಟಿಂಗ್ ಮಷೀನ್ ಹಾಗೂ #MeToo ಈ ನಾಟಕಗಳ ಒಂದು ಪುಸ್ತಕವನ್ನು ತಾವು ನನಗೆ ಕೊಟ್ಟಿದ್ರಿ. ಇವತ್ತು ನಾಳೆ ಒಳಗಡೆ ಇದನ್ನು ಓದ್ತೀನಿ. ಪುಸ್ತಕಗಳು ತಗೊಂಡಿದ ನಂತರ ನಾವು ಓದೋದು ಬಿಟ್ಟಿದ್ದೀವಿ, ತಗೊಂಡು ಬರೀ ಶೆಲ್ಫ್ ಅಲ್ಲಿ ಇಡೋದು. ಸೊ ಯಾವಾಗ ಪುಸ್ತಕ ತಮ್ಮ ಕೈಗೆ ಸಿಗುತ್ತೆ ಆವಾಗ ಸ್ವಲ್ಪ ಓದ್ಬೇಕದು, ಆವಾಗ ಇಂಟ್ರೆಸ್ಟ್ ಬರುತ್ತೆ. ಸೊ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳ್ಬೇಕಂದ್ರೆ,
ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ, ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ, ಇದೇ ರಾಗದಲ್ಲಿ. ಆಯಮುನೆಯಲ್ಲಿ ಅಲೆ ಅಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ, ಆಯಮುನೆಯಲ್ಲಿ ಅಲೆ ಅಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ, ಆ ಇರುಳಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆದನಿ ಮಾಡಿರಲು, ಆ ಇರುಳಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆದನಿ ಮಾಡಿರಲು, ಬೆರೆಗಾದ ಚಂದ್ರನು ಮೈ ಮೆರೆದ ಶ್ಯಾಮ. ಇದೇ ರಾಗದಲ್ಲಿ.
ಮಂಜಂತ ಟ್ಯಾಲೆಂಟ್ ಇಲ್ಲ, ಆದ್ರೂ ಅದರ ಜೊತೆನಲ್ಲಿ ನಮ್ಮ ಜೀವನದಲ್ಲಿ ಹಾಡಿದ್ದಾರೆ. ನನ್ಗಿನ್ನು ಏನು ಹೇಳಲಿಕ್ಕೆ ಇನ್ನು ಉಳಿಲಿಲ್ಲ, ಹಾಡ್ಲಿಕ್ಕೂ ಹಾಡ್ತೇನೆ. ಹಾಡ್ತೇನೆ. ರಾಜ್ಕುಮಾರ್ ಅವರ ನಿಷ್ಠೆ, ಪ್ರಾಮಾಣಿಕತೆ, ಸರಳತೆ, ಅದೇ ರೀತಿ ಧೈರ್ಯ, ಇವೆಲ್ಲ ನಾನು ಚಿಕ್ಕ ವಯಸ್ಸಿನಿಂದ ಇದ್ದಾಗ ಅವರ ಚಲನಚಿತ್ರಗಳ ಮುಖಾಂತರ ನೋಡಿದ್ದೇನೆ ಹಾಗೂ ನ್ಯೂಸ್ ಮೀಡಿಯಾ ಮುಖಾಂತರನೂ ನಾನು ನೋಡಿದ್ದೇನೆ. ಕನ್ನಡ ಭಾಷೆ ಮೇಲೆ ಅವರ ಪ್ರೀತಿ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಇಡೀ ಜೀವನದಲ್ಲಿ ಬೇರೆ ಯಾವುದೇ ಭಾಷೆನಲ್ಲಿ ಅವರು ಒಂದು ಚಲನಚಿತ್ರನೂ ಅವರು ಮಾಡಲಿಲ್ಲ. ಅಷ್ಟು ಮಹಾನ್ ಭಾವರು. ಅವರ ಒಂದು ಚಲನಚಿತ್ರ ಶ್ರಾವಣ ಬಂತು, ತಾವು ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಅದರಲ್ಲಿ ಒಂದು ಹಾಡಿದೆ, ಕೃಷ್ಣ ಲೀಲದ ಬಗ್ಗೆ ಒಂದು ಹಾಡು, ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ಅದನ್ನು ಹಾಡ್ತೇನೆ.
ಇದೇ.